ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಕೃಷಿಕ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ನೀಡುವ ಮಾಹಿತಿ ಏನಪ್ಪ ಅಂದರೆ, ಕಿಸಾನ್ ಸನ್ಮಾನ್ ನಿಧಿಯ 18ನೇ ಕಂತಿನ 2000 ಹಣ ನಿಮಗೆ ಬಂತಾ ಇಲ್ವೋ ಎಂದು ಹೇಗೆ ಚೆಕ್ ಮಾಡಿಕೊಳ್ಳೋದು? ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರದ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ ಪ್ರತಿ 4 ತಿಂಗಳಿಗೆ ಒಂದು ಬಾರಿ ನೀಡುವ ಆರ್ಥಿಕ ನೆರವನ್ನು ಇಂದು ಇವತ್ತಿನ ದಿನ ದೇಶದ ಎಲ್ಲ ರೈತರ ಖಾತೆಗೆ ಹಣವನ್ನು ಜಮಾ ಮಾಡಲಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದು ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಇದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ನು ಮುಂಬರುವ ವಿಡಿಯೋಗಳಲ್ಲಿ ನಾವು ತಿಳಿಸುವ ಮಾಹಿತಿಯನ್ನು ತಿಳಿದುಕೊಳ್ಳಿ. ಬನ್ನಿ ವೀಕ್ಷಕರ, ವಿಡಿಯೋವನ್ನು ಶುರು ಮಾಡೋಣ. 18ನೇ ಕಂತಿನ ಹಣವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹಾರಾಷ್ಟ್ರದ ವಾಶಿಮ್ನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ದೇಶದ ಅರ್ಹ 9.4 ಕೋಟಿ ರೈತರ ಖಾತೆಗೆ ಏಕಕಾಲಕ್ಕೆ, ಅಂದರೆ DBT ಮೂಲಕ ಹಣವನ್ನು ಜಮಾ ಮಾಡಲಿದ್ದಾರೆ. ರೈತರು ಕೇಂದ್ರದ ಅಧಿಕೃತ ವೆಬ್ಸೈಟ್ ww.pmkisan.gov.in ವೆಬ್ಸೈಟನ್ನು ಭೇಟಿ ಮಾಡಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಈ ಯೋಜನೆಯ ಹಣ ಜಮಾ ಆಗಿರುವ ವಿವರವನ್ನು ತಿಳಿಯಬಹುದು. ವೀಕ್ಷಕರೇ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗಾದರೆ ಬನ್ನಿ ವೀಕ್ಷಕರೇ, ನೋಡೋಣ ನೀವು ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಹಣ ಜಮಾ ಆಗಿರುವ ವಿವರವನ್ನು ಹೇಗೆ ತಿಳಿಯಬಹುದು ಎಂದು. ಮೊದಲಿಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಧಿಕೃತ ವೆಬ್ಸೈಟನ್ನು ಭೇಟಿ ಮಾಡಿ. ಆನಂತರ ನಿಮ್ಮ 10 ಅಂಕಿಯ ಮೊಬೈಲ್ ನಂಬರನ್ನು ಹಾಕಿ. ನಂತರ ಪಕ್ಕದಲ್ಲಿ ಕಾಣುವ ಕ್ಯಾಪ್ಚಾ ಕೋಡನ್ನು ನಮೂದಿಸಿ. ನಮೂದಿಸಿದ ಬಳಿಕ ಗೆಟ್ ಮೊಬೈಲ್ ಬಟನ್ ಮೇಲೆ ಒತ್ತಿ. OTP has been sent to register mobile number ಎಂದು ತೋರಿಸುತ್ತದೆ. ಆಗ ನೀವು ಹಾಕಿರುವ ಮೊಬೈಲ್ ನಂಬರ್ಗೆ 4 ಅಂಕಿಯ OTP ಬರುತ್ತದೆ. ಅದನ್ನು ಇಲ್ಲಿ ನಮೂದಿಸಿ ಗೆಟ್ ಡೀಟೇಲ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಹೆಸರನ್ನು ತೋರಿಸುತ್ತದೆ. ಆಗ ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಒಂದು ಕಡೆ ಬರೆದುಕೊಳ್ಳಬೇಕು. ನಂತರ ಮತ್ತೊಮ್ಮೆ ಕಿಸಾನ್ ಸನ್ಮಾನ್ ಸ್ಟೇಟಸ್ ಚೆಕ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಎಂಟರ್ ರಿಜಿಸ್ಟ್ರೇಷನ್ ಕಾಲಮ್ನಲ್ಲಿ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಹಾಕಬೇಕು ಮತ್ತು ಪಕ್ಕದಲ್ಲಿ ಕಾಣುವ ಕ್ಯಾಪ್ಚಾ ಕೋಡನ್ನು ನಮೂದಿಸಿ ಗೆಟ್ OTP button ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ 4 ಅಂಕಿಯ OTPಯನ್ನು ಹಾಕಿ ಗೆಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮ್ಮ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಹಣ ಜಮಾದ ವಿವರವನ್ನು ತೋರಿಸುತ್ತದೆ. ಇಲ್ಲಿ ಲೇಟೆಸ್ಟ್ ಇನ್ಸ್ಟಾಲ್ಮೆಂಟ್ಸ್ ಡೀಟೇಲ್ಸ್ ವಿಭಾಗದಲ್ಲಿ, ಅಂದರೆ ಲೇಟೆಸ್ಟ್ ಇನ್ಸ್ಟಾಲ್ಮೆಂಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ FTO processed S ಮತ್ತು ಪೇಮೆಂಟ್ ಸ್ಟೇಟಸ್ ಪ್ರೊಸೀಡೆಡ್ ಎಂದು ತೋರಿಸುತ್ತದೆ.